ಹೊರತು ಗತಿ ಇಲ್ಲ, ಗಂಡನ ಹೊರತು ಗತಿ ಇಲ್ಲ ನನ್ನ ತಂಗಿ, ಗಂಡನ ಸಕಲ ಸೌಭಾಗ್ಯ. ನಾರಿ ಗಂಡನ ಮಾತು ಮೀರಿ ನಡೆಯಲು ಬ್ಯಾಡ. ಮಳಿ ಬಂತು.
ಬರ್ಲಿ ಬಿಡಿ.
ನಾರಿ ಗಂಡನ ಮಾತು ಮೀರಿ ನಡೆಯಲು ಬ್ಯಾಡ. ಸಾರಿ ಹೇಳುವೆನೋ ಕೇಳುವ, ಸಾರಿ ಹೇಳುವೆನೋ ಕೇಳವ್ವ ನನ್ನ ತಂಗಿ, ದಾರಿ ಬಿಡಬ್ಯಾಡೆ ಕಡೆವರಿಗೆ. ಭೂಮಂಡಲದೊಳಗಿರುವ ಗಂಡ ಸಾರಿಗೆ ಎಲ್ಲ ಒಡ ಹುಟ್ಟಿದವರಂದು ತಿಳಿಯವ್ವ, ಒಡ ಹುಟ್ಟಿದವರಂದು ತಿಳಿಯವ್ವ ನನ್ನ ತಂಗಿ, ಜನಕ್ಕೆಲ್ಲ ಜಾಣಿ ಕಾಯವ್ವ. ಗಂಡ ಹೆಂಡರು ಚಂದ, ಗಂಧ ಕುಂಕುಮ ಚಂದ, ಮಡದೀನ ಬಡದಾನ ಮಣದಾಗ ಮರಿಗ್ಯಾನ, ಒಳಗೋಗಿ ಸೆರಗ ಹಿಡದಾನ, ಒಳಗೋಗಿ ಸೆರಗ ಹಿಡದು ತಾ ಕೇಳ್ಯಾನ, ನಾ ಹೆಚ್ಚ ನಿನ್ನ ತವರೆಚ್ಚ. ತಾಯಿದ್ದರ ತವರತ್ರಿ, ತಂದಿದ್ದರ ಬಳಗೆತ್ರಿ, ಸಾವಿರಕ ಹೆಚ್ಚ ಪತಿದೇವ, ಸಾವಿರಕ ಹೆಚ್ಚ ಪತಿದೇವರಿದ್ದರ ಸಾಕಿದ ತವರ ಮರತೇನ. ಆಕಳದಂತ ಅತ್ತಿ ಗೋಕಿಲದಂತ ಮಾವ, ಗೋಪಾಲ ಕೃಷ್ಣ ಪತಿದೇವ, ಗೋಪಾಲ ಕೃಷ್ಣ ಪತಿದೇವರಿದ್ದರ ಸಾಕಿದ ತವರ ಮರತೇನ, ಸಾಕಿದ ತವರ ಮರತೇನ, ಸಾಕಿದ ತವರ ಮರತೇನ.
ಮಿರ್ಚಿ ಹಾಕಿ, ಮಿರ್ಚಿ ಹಾಕಿ, ಮಿರ್ಚಿ.
ಗಂಡ ಚಲೋ ಇದ್ರ ತವ್ರ ಮನಿ ಮರಿತಾ ಅಂತ ಅಕ್ಕ ಕೊಡ್ತಾ ಕೊಡ್ತಾ ಏನ್ ಮಾಡ್ತಾ ಇಂಥ ಗಂಡ್ರ ಇದ್ರ ಏನ್ ಮಾಡೋ, ಅಲ್ಲೇ ಕೊಚ್ಚಿಟ್ಟು ನೋಡು ತೋಡ್ಕೊಂಡ್ ತಿನ್ನು ಅಂತಾಳ.
ಅಯ್ಯ ಹಾ, ತವ್ರ ಮನೆಗೆ ಹೋಗೋಗ ಹೋಗೋಗ ಅಂತತ್ತು. ಹಾ, ಗಂಡ ಚಲೋ ಇದ್ರ ತವ್ರ ಮನೆ ಮರಿತಾಳ.
ಹ್ಞೂನ್ರಿ, ಗಂಡ ಚಲೋ ಇರ್ಲಿಕ್ಕಂದ್ರ ತವ್ರ ಮನಿ ಮರಿದಿಲ್ಲ ಬೇವ್ತಾಳ. ನನಗೆ ಎಂತ ಕುಡ್ಕ ಕೊಟ್ಟು ಕೊಟ್ರೆ ಯವ್ವ ನನಗ ಗಂಡ ಸಿಗ್ತಿದ್ದಿಲ್ಲ, ಇಂಥದ್ದು ಸಿಗ್ತಿದ್ದಿಲ್ಲ ನನ್ನ ಗಂಡ ಅಂತ ಅಂತ ಅಲ್ಲವ. ಇವ ಬಂಗಾರ ಬಂಗಾರ ಇದ್ದಂಗ ಆ ಮಾವ ಕುಡ್ಕಲ್ಲ ಕೆಡ್ಕಲ್ಲ.
ಯಾರು?